ಯಾರಿಗೆ?
ಯಾರು ಬಂದರೂ ಕಾಂಗ್ರೆಸ್ಸೇ ಕಾಂಗ್ರೆಸ್ಸೇ.
ಯಾಕೆ ಕಾಂಗ್ರೆಸ್ಸು?
ಬೇಕು ನಮ್ಗೆ ಕಾಂಗ್ರೆಸ್ಸು, ಸರಿ?
ಹ್ಮ್ ಹ್ಮ್ ಇಲ್ಲಿ ಯಾರು ಗೆಲ್ತಾರೆ?
ನಮ್ಮ ಕಾಂಗ್ರೆಸ್ಗೆ ಹಾಕೋದು. ಹಾಂ, ಕಾಂಗ್ರೆಸ್ಸೇ ಗೆಲ್ತದ.
ಹ್ಮ್ ಚಾಮರಾಜನಗರದಲ್ಲಿ.
ಹಾಂ, ಕಾಂಗ್ರೆಸ್ಸೇ ಗೆಲ್ ಉಪಾಯ ಆಗಿದ್ರೆ ಬುಳ್ಳಿ ನಮ್ಮ ಕಾಂಗ್ರೆಸ್ಗೆ ಇದೇ ಬೇಕು ನಮ್ಗೆ.
ಹ್ಮ್ ಏನು ಏನು ಉಪಯೋಗ ಆಗಿದೆ ನಿಮಗೆ? ಗ್ಯಾರಂಟಿ ಬಂದಿದೆಯಾ ನಿಮಗೆ?
ಗ್ಯಾರಂಟಿ ಬಂದದ, ಎಲ್ಲಿ ಗಂಟ ಹೋದ್ರು ಗ್ಯಾರಂಟಿ ಬಂದದ, ಸರಿಯಾ?
ಹ್ಮ್ ಎರಡು ಸಾವಿರ ರೂಪಾಯಿ ಬಂದಿದ್ಯಾ?
ಎರಡು ಸಾವಿರ ಬಂದದ, ಎಲ್ಲ ಬಂದದ. ಹಾಕದೆ ಕಾಂಗ್ರೆಸ್ಗೆ.
ಹ್ಮ್
ಹೋದ್ರು ಕಾಂಗ್ರೆಸ್ಗೆ, ಇದ್ರು ಕಾಂಗ್ರೆಸ್ಗೆ, ಸರಿ? ನೀವು ಆ ಹತ್ತು ಸಾವಿರ ಕೊಟ್ಟರು ಕಾಂಗ್ರೆಸ್ಗೆ.
ಹ್ಮ್
ನಮ್ಗೆ ಕೊಳ್ಳೆ ಬೇಡ, ನಮ್ಗೆ ಕಾಂಗ್ರೆಸ್ ಬ ಬದುಕ್ಸೋದು ನಮ್ಮ ಕಾಂಗ್ರೆಸ್ಗೆ ಕೊಡೋದು, ಸರಿಯಪ್ಪ?
ಏನು ಅಷ್ಟು
ಯಾರು ಹೆಂಗ್ಯಾರು ಮಾಡಲಿ, ನಮ್ಮ ಹಾಕದೆ ಕಾಂಗ್ರೆಸ್ಗೆ. ಬೇರೆಯವರು ಐದೈದು ಸಾವಿರ ಕೊಟ್ಟರು ಹಾಕದೆ ನಮ್ಮ ಕಾಂಗ್ರೆಸ್ಗೆ.
ಅದೇನು ಅಷ್ಟೊಂದು?
ಅಷ್ಟೊಂದು ಅಂದ್ರೆ ಆ ಕಾಲದಿಂದ ನಮ್ಗೆ ಬೇಕು, ನಮ್ಗೆ ಹಾಕ್ತೀವಿ, ಸರಿಯಾ? ನೀ ಎಲ್ಲಿ ಗಂಟ ಹೋಗು, ಯಾರ್ಯಾರು ಬಲ್ಲು ಹಾಕೋದು ನಮ್ಮ ಕಾಂಗ್ರೆಸ್ಗೆ.
ಯಾರಿಗೆ?
ಯಾರು ಬಂದರೂ ಕಾಂಗ್ರೆಸ್ಸೇ ಕಾಂಗ್ರೆಸ್ಸೇ.
ಯಾಕೆ ಕಾಂಗ್ರೆಸ್ಸು?
ಬೇಕು ನಮ್ಗೆ ಕಾಂಗ್ರೆಸ್ಸು, ಸರಿ?
ಹ್ಮ್ ಹ್ಮ್ ಇಲ್ಲಿ ಯಾರು ಗೆಲ್ತಾರೆ?
ನಮ್ಮ ಕಾಂಗ್ರೆಸ್ಗೆ ಹಾಕೋದು. ಹಾಂ, ಕಾಂಗ್ರೆಸ್ಸೇ ಗೆಲ್ತದ.
ಹ್ಮ್ ಚಾಮರಾಜನಗರದಲ್ಲಿ.
ಹಾಂ, ಕಾಂಗ್ರೆಸ್ಸೇ ಗೆಲ್ ಉಪಾಯ ಆಗಿದ್ರೆ ಬುಳ್ಳಿ ನಮ್ಮ ಕಾಂಗ್ರೆಸ್ಗೆ ಇದೇ ಬೇಕು ನಮ್ಗೆ.
ಹ್ಮ್ ಏನು ಏನು ಉಪಯೋಗ ಆಗಿದೆ ನಿಮಗೆ? ಗ್ಯಾರಂಟಿ ಬಂದಿದೆಯಾ ನಿಮಗೆ?
ಗ್ಯಾರಂಟಿ ಬಂದದ, ಎಲ್ಲಿ ಗಂಟ ಹೋದ್ರು ಗ್ಯಾರಂಟಿ ಬಂದದ, ಸರಿಯಾ?
ಹ್ಮ್ ಎರಡು ಸಾವಿರ ರೂಪಾಯಿ ಬಂದಿದ್ಯಾ?
ಎರಡು ಸಾವಿರ ಬಂದದ, ಎಲ್ಲ ಬಂದದ. ಹಾಕದೆ ಕಾಂಗ್ರೆಸ್ಗೆ.
ಹ್ಮ್
ಹೋದ್ರು ಕಾಂಗ್ರೆಸ್ಗೆ, ಇದ್ರು ಕಾಂಗ್ರೆಸ್ಗೆ, ಸರಿ? ನೀವು ಆ ಹತ್ತು ಸಾವಿರ ಕೊಟ್ಟರು ಕಾಂಗ್ರೆಸ್ಗೆ.
ಹ್ಮ್
ನಮ್ಗೆ ಕೊಳ್ಳೆ ಬೇಡ, ನಮ್ಗೆ ಕಾಂಗ್ರೆಸ್ ಬ ಬದುಕ್ಸೋದು ನಮ್ಮ ಕಾಂಗ್ರೆಸ್ಗೆ ಕೊಡೋದು, ಸರಿಯಪ್ಪ?
ಏನು ಅಷ್ಟು
ಯಾರು ಹೆಂಗ್ಯಾರು ಮಾಡಲಿ, ನಮ್ಮ ಹಾಕದೆ ಕಾಂಗ್ರೆಸ್ಗೆ. ಬೇರೆಯವರು ಐದೈದು ಸಾವಿರ ಕೊಟ್ಟರು ಹಾಕದೆ ನಮ್ಮ ಕಾಂಗ್ರೆಸ್ಗೆ.
ಅದೇನು ಅಷ್ಟೊಂದು?
ಅಷ್ಟೊಂದು ಅಂದ್ರೆ ಆ ಕಾಲದಿಂದ ನಮ್ಗೆ ಬೇಕು, ನಮ್ಗೆ ಹಾಕ್ತೀವಿ, ಸರಿಯಾ? ನೀ ಎಲ್ಲಿ ಗಂಟ ಹೋಗು, ಯಾರ್ಯಾರು ಬಲ್ಲು ಹಾಕೋದು ನಮ್ಮ ಕಾಂಗ್ರೆಸ್ಗೆ.